ವೀಕ್ಷಕರೇ ನಮಸ್ಕಾರ. ನಾಗರ ಪಂಚಮಿ ಹಬ್ಬವನ್ನ ನಾಡಿನ ದೊಡ್ಡ ಹಬ್ಬ ಅಂತ ಹೇಳಿ ಜನಪದದಲ್ಲಿ ಒಂದು ಮಾತಿದೆ. ನಾಡಿನ ದೊಡ್ಡ ಹಬ್ಬವಾದ ನಾಗರ ಪಂಚಮಿ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ಶ್ರಾವಣ ಮಾಸದ ಮೊದಲನೇ ಹಬ್ಬವಾಗಿ ನಾಗರ ಪಂಚಮಿಯನ್ನ ಆಚರಣೆ ಮಾಡ್ತೀವಿ. ಆದ್ರೆ ಶ್ರಾವಣ ಮಾಸದ ಐದನೇ ದಿನ ಅಥವಾ ನಾಗರ ಚೌತಿ ಅಂದ್ರೆ ನಾಲ್ಕನೇ ದಿನನೇ ಈ ಹಬ್ಬವನ್ನ ಯಾಕೆ ಆಚರಣೆ ಮಾಡ್ಬೇಕು? ಈ ಹಬ್ಬವನ್ನ ಅಣ್ಣ ತಂಗಿಯರ ಹಬ್ಬ ಅಂತಾನೂ ಕರೀತಾರೆ. ಯಾಕೆ ಕರೀತಾರೆ? ಇವತ್ತಿನ ದಿನ ಎಣ್ಣೆಯಲ್ಲಿ ಕರೆದ ತಿಂಡಿಗಳನ್ನ ಮಾಡೋದಿಲ್ಲ ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಅದಕ್ಕಿಂತ ಮುಂಚೆ ಶ್ರಾವಣ ಮಾಸದ ಹಿನ್ನೆಲೆ ಏನು, ಅದನ್ನ ಯಾಕೆ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ನಾವು ಒಂದು ವಿಡಿಯೋನ ಮಾಡಿದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಆ ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂತ ಆದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಅದರ ಲಿಂಕ್ ಇದೆ, ತಪ್ಪದೇ ನೋಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾಡಿಗೆ ದೊಡ್ಡ ಹಬ್ಬ ಎಂಬ ಖ್ಯಾತಿ ಪಡೆದ ನಾಗರ ಪಂಚಮಿಯನ್ನ ನಮ್ಮ ಕರ್ನಾಟಕದಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ನಾಗರ ಪಂಚಮಿಯನ್ನ ನಾವು ಆಚರಣೆ ಮಾಡ್ತೀವಿ. ಈ ಹಬ್ಬಕ್ಕೆ ತನ್ನದೇ ಆದ ವೈಶಿಷ್ಟ್ಯವಿದೆ. ಮೊದಲ ಹಬ್ಬವಾದ ನಾಗರ ಪಂಚಮಿ ಹಬ್ಬಗಳ ಸಾಲು ಆರಂಭವಾಗುವುದಕ್ಕೆ ನಾಂದಿ ಹಾಡುತ್ತದೆ. ನಾಗರ ಪಂಚಮಿಯ ಪೌರಾಣಿಕ ಹಿನ್ನೆಲೆಯನ್ನ ಮೊದಲಿಗೆ ತಿಳಿದುಕೊಳ್ಳೋಣ. ಮಹಾಭಾರತದ ಅರ್ಜುನನ ಮಗ ಪರೀಕ್ಷಿತ, ಅವನ ಮಗನಾದಂತಹ ಜನಮೇಜಯ ರಾಜನು ತನ್ನ ತಂದೆ ಪರೀಕ್ಷಿತನ ಸಾವಿಗೆ ಹಾವು ಕಾರಣ ಎಂದು ತಿಳಿದು ಭೂಲೋಕದಲ್ಲಿರುವ ಸರ್ಪ ಸಂಕುಲವನ್ನೆಲ್ಲ ನಾಶ ಮಾಡಲು ಸರ್ಪ ಯಜ್ಞವನ್ನ ಪ್ರಾರಂಭ ಮಾಡ್ತಾನೆ. ಯಜ್ಞ ಪ್ರಾರಂಭವಾಗ್ತಿದ್ದಂತೆ ಒಂದೊಂದಾಗಿ ಸರ್ಪಗಳು ಹೋಮದಲ್ಲಿ ಯಾ ಆಹುತಿಯಾಗುತ್ತವೆ. ಇದನ್ನು ನೋಡಿದಂತಹ ಉಳಿದ ಸರ್ಪಗಳು ವಾಸುಕಿಯ ತಂಗಿಯಾದಂತಹ ಜರತ್ಕಾರುವಿನ ಬಳಿ ತಮ್ಮನ್ನ ಕಾಪಾಡುವಂತೆ ಕೇಳ್ಕೊಳ್ತವೆ. ಆಗ ಆಕೆ ತನ್ನ ಮಗನಾದಂತಹ ಆಸ್ತಿಕನಿಗೆ ಸೂಚಿಸ್ತಾಳೆ. ತಕ್ಷಣ ಭೂಲೋಕಕ್ಕೆ ಬಂದಂತಹ ಆಸ್ತಿಕ ಪ್ರಾಣಿ ಹಿಂಸೆ ಮಹಾಪಾಪ ಎಂಬುದನ್ನ ಜನಮೇಜಯನಿಗೆ ತಿಳಿಸುತ್ತಾನೆ. ಇದನ್ನ ಅರಿತಂತಹ ರಾಜ ಈ ಯಾಗವನ್ನ ನಿಲ್ಲಿಸ್ತಾನೆ. ಆತ ಯಜ್ಞವನ್ನ ನಿಲ್ಲಿಸಿದ ದಿನವೇ ಈ ನಾಗರ ಪಂಚಮಿಯ ದಿನ. ಹಾಗೆ ಇನ್ನೊಂದು ಕಥೆಯ ಪ್ರಕಾರ ಹಾವು ಕಚ್ಚಿ ಮರಣ ಹೊಂದಿದ ಸಹೋದರನನ್ನ ಸಹೋದರಿಯೊಬ್ಬಳು ಮರಳಿ ಬದುಕಿಸಿಕೊಂಡ ದಿನವೂ ಕೂಡ ಈ ನಾಗರ ಪಂಚಮಿಯ ದಿನ. ಹಾಗಾಗಿ ಇದನ್ನ ಸಹೋದರ ಸಹೋದರಿಯರ ಹಬ್ಬ ಎಂದು ಕೂಡ ಕರೆಯಲಾಗುತ್ತೆ. ಹಾಗೆ ಈ ಹಬ್ಬ ಸಹೋದರ ಸಹೋದರಿಯರ ಬಾಂಧವ್ಯವನ್ನ ಕೂಡ ಹೆಚ್ಚಿಸುತ್ತೆ. ನೀವು ನಮ್ಮ ಜನಪದ ಹಾಡನ್ನು ಕೇಳಿರ್ತೀರ, ಪಂಚಮಿ ಹಬ್ಬ ಉಳಿದಾವ ದಿನ ನಾಲ್ಕ, ಅಣ್ಣ ಬರಲಿಲ್ಲ ಯಾಕೆ ಯಾಕ ಕರಿಯಾಕ. ಬನ್ನಿ ನಾಗರ ಪಂಚಮಿ ಒಂದು ಸುಂದರ ಹಾಡನ್ನ ಕೇಳೋಣ.
ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ.
ನನ್ನ ತವರೂರು ನನ್ನ ತವರೂರು ಗೋಕುಲ ನಗರ, ಮನೆಯಂಥದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಮನೆಯಂಥದು ರಾಜ ಮಂದಿರ. ನನ್ನ ಅಣ್ಣಯ್ಯ ನನ್ನ ಅಣ್ಣಯ್ಯ ದೊಡ್ಡ ಸಾಹುಕಾರ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಮುತ್ತಿನಂಥಾಕಿ ಮುತ್ತಿನಂಥಾಕಿ ಆಕಿ ನನ್ನ ಅತ್ತಿಗಿ, ಪ್ರೀತಿ ಭಾಳ ನನ್ನ ಮ್ಯಾಲ ಅವಳಿಗಿ. ಮುತ್ತಿನಂಥಾಕಿ ಆಕಿ ನನ್ನ ಅತ್ತಿಗಿ, ಪ್ರೀತಿ ಭಾಳ ನನ್ನ ಮ್ಯಾಲ ಅವಳಿಗಿ. ಬಿಟ್ಟಳೆ ನವ್ವ ಬಿಟ್ಟಳೆ ನವ್ವ ಬಿಟ್ಟು ಇರಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತೌರಲ್ಲಿ ನನ್ನ ತೌರಲ್ಲಿ ಪಂಚಮಿ ಭಾರಿ, ಅರಳು ಅವಲಕ್ಕಿ ತಂಬಿಟ್ಟು ಸೂರಿ. ನನ್ನ ತೌರಲ್ಲಿ ಪಂಚಮಿ ಭಾರಿ, ಅರಳು ಅವಲಕ್ಕಿ ತಂಬಿಟ್ಟು ಸೂರಿ. ನಾನು ತಿನ್ನುವಾಕಿ ನಾನು ತಿನ್ನುವಾಕಿ ಮನ ಬಂದಾಂಗ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ.
ಮದುವೆಯಾಗಿ ಗಂಡನ ಮನೆಗೆ ಹೋದ ತಂಗಿಯನ್ನ ಅಣ್ಣ ಹೋಗಿ ಪ್ರತಿ ವರ್ಷ ತವರಿಗೆ ಕರೆಯುವಂತಹ ಒಂದು ವಾಡಿಕೆ ಈ ಹಬ್ಬದ ಮೂಲಕ ಇದೆ. ಹಾಗೆ ನಿಮ್ಗೆಲ್ಲ ಕೃಷ್ಣ ಹಾವಿನ ಮೇಲೆ ಕುಣಿದಾಡಿದ ಕತೆ ನೆನ್ಪಿರ್ಬೇಕಲ್ವಾ? ಯಮುನಾ ನದಿಯಲ್ಲಿ ವಾಸವಾಗಿದ್ದ ಕಾಳಿಂಗ ಸರ್ಪವನ್ನ ಕೃಷ್ಣನು ಬಗ್ಗು ಬಡಿದು ಆತನ ತಲೆಯ ಮೇಲೆ ಕುಣಿದಾಡಿದ ದಿನ ಈ ನಾಗರ ಪಂಚಮಿಯ ದಿನ. ಇವು ನಮ್ಮ ಪೌರಾಣಿಕ ಹಿನ್ನೆಲೆಗಳು. ಇನ್ನು ಕೇವಲ ಭಕ್ತಿ ಭಾವ ಮಾತ್ರ ಅಲ್ಲ, ಕೃತಜ್ಞತೆಗೂ ಕೂಡ ನಾವು ನಾಗರ ಪಂಚಮಿಯನ್ನ ಆಚರಣೆ ಮಾಡ್ತೀವಿ. ಅದೇನಪ್ಪಾ ಅಂತ ಯೋಚನೆ ಮಾಡ್ತಿದ್ದೀರಾ? ಈಗ ಮಳೆಗಾಲದ ಸಮಯ, ಹಾಗಾಗಿ ರೈತರು ಬಿತ್ತನೆಯನ್ನ ಪ್ರಾರಂಭ ಮಾಡಿರ್ತಾರೆ. ಹಾಗೆ ಪೈರು ಕೂಡ ಬೆಳೆದಿರತ್ತೆ. ಈ ಸಮಯದಲ್ಲಿ ಇಲಿಗಳ ಕಾಟ ಕೂಡ ಅವರಿಗೆ ಹೆಚ್ಚಾಗಿರುತ್ತೆ. ಇಲಿಗಳನ್ನ ತಿಂದು ಹಾವುಗಳು ರೈತರ ರೈತರ ಬೆಳೆಯನ್ನ ಕಾಪಾಡುತ್ತೆ. ಹಾಗಾಗಿ ರೈತರು ಕೃತಜ್ಞತೆಯನ್ನ ನಾಗರ ಪಂಚಮಿ ಮೂಲಕ ತಿಳಿಸ್ತಾರೆ. ಇನ್ನು ಹಬ್ಬದ ಆಚರಣೆಗಳಿಗೆ ಬಂದ್ರೆ ಹುತ್ತದ ಹುತ್ತಕ್ಕೆ ಹಾಲೇರುವುದರ ಹಿಂದೆ ಕಾರಣ ಇದೆ. ಹುತ್ತದ ಮಣ್ಣಿಗೆ ಹಾಲನ್ನ ಹಾಕಿದಾಗ ಅವೆರಡರ ಮಿಶ್ರಣದಿಂದ ಬರುವಂತಹ ಸುಗಂಧ ಅದರಲ್ಲಿ ವಾಸವಾಗಿರುವ ಹಾವಿನ ಸಂತಾನೋತ್ಪತ್ತಿಗೆ ಸಹಾಯ ಆಗುತ್ತಂತೆ. ಹುರಿದ ಜೋಳದ ಅರಳುಗಳನ್ನ ಬೆಲ್ಲದ ಆಣಿನಲ್ಲಿ ಹಾಕಿ ಮಾಡಿದ ಉಂಡೆಗಳು, ಆಗ ರಾಶಿ ಮಾಡಿ ಹೊಲದಿಂದ ತಂದ ಹೆಸರಿನ ಹಿಟ್ಟಿನಿಂದ ತಯಾರಿಸಿದ ಸಿಹಿ ಉಂಡೆ, ಅಳ್ಳಿಟ್ಟು, ತಂಬಿಟ್ಟು, ಹಾಗೆ ಕೊಬ್ಬರಿ ಬಟ್ಲು ಇವುಗಳನ್ನ ತಿನ್ನೋದು ಪಂಚಮಿ ಹಬ್ಬದ ವಿಶೇಷತೆ. ಇಲ್ಲಿ ಹುರಿದ ಜೋಳದ ಅರಳಿನ ಪದಾರ್ಥಗಳು ಕಾರ್ಬೋಹೈಡ್ರೇಟ್ ಹೊಂದಿದ್ರೆ ಕೊಬ್ಬರಿ ಲಿಪಿಡ್ ಹೊಂದಿರುತ್ತೆ. ಹಾಗೆ ಕಾಳಿನ ಗುಗ್ಗರಿಗಳಲ್ಲಿ ಪ್ರೋಟೀನ್ ಪ್ರೋಟೀನ್ ತುಂಬಿರುತ್ತೆ. ಇವೆಲ್ಲವನ್ನು ತಿನ್ನುವ ಮೂಲಕ ದಣಿದ ದುಡಿಯುವ ವರ್ಗದ ಜನರ ದೇಹಕ್ಕೆ ಸಮತೋಲನ ಆಹಾರವೂ ಸಹ ದೊರೆಯುತ್ತೆ. ಎಳ್ಳುಂಡೆ ದೇಹಕ್ಕೆ ಬೇಕಾದಂತಹ ಉಷ್ಣವನ್ನ ನೀಡುತ್ತೆ. ಅದರ ಜೊತೆಗೆ ಕ್ಯಾಲ್ಸಿಯಂ, ಫೈಬರ್, ಮೆಗ್ನೀಷಿಯಂ ಕೂಡ ನಮ್ಗೆ ಈ ಉಂಡೆಗಳಿಂದ ಸಿಗತ್ತೆ. ಹಾಗೆ ಬೆಲ್ಲ ದೇಹಕ್ಕೆ ಆರೋಗ್ಯವನ್ನ ನೀಡುತ್ತೆ. ಉಂಡೆ ಯಾಕೆ ತಿನ್ಬೇಕು ಅಂತ ಗೊತ್ತಾಯ್ತಲ್ಲ? ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಂದು ಹಬ್ಬ ಆಚರಣೆಗಳ ಹಿಂದೆ ಅದರದ್ದೇ ಆದ ಕಾರಣಗಳಿದ್ದಾವೆ. ಆ ಸಮಯಕ್ಕೆ ಕಾಲಘಟ್ಟಕ್ಕೆ ತಕ್ಕಂತೆ ಆ ಹಬ್ಬಗಳ ಆಹಾರ ಪದ್ಧತಿ, ಆಚರಣೆಗಳು ಕೂಡ ರೂಢಿಯಾಗಿರುತ್ತೆ. ಹಿರಿಯರು ಸುಮ್ಮನೆ ಮಾಡಿಟ್ಟಿಲ್ಲ, ಕಾರಣಗಳು ಬೇರೆ ಬೇರೆ ಆಗಿದ್ರೂ ಕೂಡ ಅದರ ಹಿಂದಿರುವ ಉದ್ದೇಶ ಒಳ್ಳೆಯದೇ ಆಗಿದೆ. ಸರಿಯಾದ ದೃಷ್ಟಿಯಲ್ಲಿ ನೋಡಿದ್ರೆ ಪ್ರತಿಯೊಂದು ಕಾರಣಗಳು ನಮ್ಗೆ ತಿಳಿಯುತ್ತೆ. ನಮ್ಮ ಸಂಪ್ರದಾಯ ಸಂಸ್ಕೃತಿಯನ್ನ ದೂರ ಬದಲು ತಿಳಿದು ನೋಡಿದ್ರೆ ನಮ್ಮಷ್ಟು ಸುಂದರ ಸಂಸ್ಕೃತಿ ಮತ್ತೊಂದಿಲ್ಲ. ಯಾವುದೇ ಆಚರಣೆ ಇರಲಿ, ಸಂಪ್ರದಾಯ ಇರಲಿ, ಅದರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಂಡು ಆಚರಣೆ ಮಾಡಬೇಕು. ಆಗ ಅದರ ಉದ್ದೇಶಗಳು ನೆರವೇರುತ್ತೆ, ಮುಂದಿನ ಪೀಳಿಗೆಗೆ ಅದರ ತಿಳುವಳಿಕೆ ಮೂಡುತ್ತೆ, ಶ್ರದ್ಧೆ ಮೂಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.